Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವತ್ತಪ್ಪ ಅಂದ್ರೆ ಹಸಿ ಮಾವಿನಕಾಯಿ ಉಪ್ಪಿನಕಾಯಿ ಇನ್ಸ್ಟಂಟಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸ್ಕೊಡಕತ್ತೀನಿ ನೋಡ್ರಿ. ಈಗ ನಾ ಮಾವಿನಕಾಯಿ ಗಿಡಕ್ಕೆ ಬಂದೀನಿ ರೀ. ಇಲ್ಲಿ ಅದ್ರೊಳಗಿಂದ ಒಂದು ಮಾವಿನಕಾಯಿ ಹರ್ಕೊಂಡಿನಿ ನೋಡ್ರಿ. ಇಲ್ಲಿ ಎಷ್ಟು ಮಾವಿನಕಾಯಿ ಆಗ್ಯಾವು ಅಂದ್ರೆ, ಆಮೇಲೆ ಇದು ಗೋವಾ ಮಾವಿನಕಾಯಿ ಐತ್ರಿ, ಮೊದ್ಲು ಸ್ವೀಟ್ ಇರ್ತೈತಿ. ಉಪ್ಪಿನಕಾಯಿ ಹಾಕಿದ ಬಳಿಕ ಇನ್ನೂ ಟೇಸ್ಟ್ ಬರ್ತೈತಿ. ಇದು ನೋಡ್ರಿ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಳಕ್ಕೆ ಒಂದು ಟ್ರೇ ತೊಗೊಂಡೀನಿ. ಟ್ರೇ ಒಳಗೆ ಮಾವಿನಕಾಯಿ ತೊಳೆದು ತೊಗೊಂಡು ಬಂದು ಇಟ್ಕೊಂಡೀನಿ. ಮಾವಿನಕಾಯಿ ಕಟ್ ಮಾಡ್ಕೊಳಕ್ಕೆ ಒಂದು ಚಾಕುನು ಹಂಗೆ ತೊಗೊಂಡು ಬಂದೀನಿ. ಈಗ ಮಾವಿನಕಾಯಿ ಯಾವ ರೀತಿ ಉಪ್ಪಿನಕಾಯಿ ಹಾಕೋಬೇಕಂತ ಹೇಳಿ ನೋಡ್ಕೊಂಡು ಬರ್ರಿ. ಈಗ ನೋಡ್ರಿ, ಇಲ್ಲಿ ನಾನು ಮಾವಿನಕಾಯಿ ಮ್ಯಾಗಿಂದ ತುಂಬಾ ಕಟ್ ಮಾಡಿ ತಕ್ಕೊಂಡೀನಿ. ಈಗ ಫಸ್ಟ್ದ ಸೈಡ್ದ ಈ ರೀತಿ ತಕ್ಕೋಬೇಕು. ಇದನ್ನು ಸೈಡ್ದ ಎಲ್ಲ ತಕ್ಕೊಂಡ್ರನ ಅದು ಒಳಗೆ ಗೊಟ್ಟಿರ್ತೈತಿ, ಅದಕ್ಕೆ ಸೈಡ್ದ ಫಸ್ಟ್ ನೀವು ತಕ್ಕೋಬೇಕು ಇದನ್ನು. ನೋಡ್ರಿ, ಈ ರೀತಿ ತಕ್ಕೋಬೇಕು. ಚಾಕು ಸ್ವಲ್ಪ ಹದನಿಲ್ಲಿದೆ, ಶಾರ್ಪ್ ಇಲ್ಲ ನೋಡ್ರಿ. ಈ ರೀತಿ ಮತ್ತು ಈ ಸೈಡ್ದು ಕೂಡ ಇದನ್ನು ತಕ್ಕೋಬೇಕು. ಎಲ್ಲ ತಕೊಂಡಾದ್ಮ್ಯಾಗ ಇದನ್ನು ಸಣ್ಣ ಹೋಳ ಆಗಿ ಹೆರ್ಚಿಟ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಸಣ್ಣ ಸಣ್ಣ ಹೋಳಾಗಿ ಇದನ್ನ ಕಟ್ ಮಾಡಿ ಇಟ್ಕೋಬೇಕು ಮಾವಿನಕಾಯಿ ಹೋಳನ್ನ. ನೋಡ್ರಿ, ಈ ರೀತಿ ಸಣ್ಣ ಸಣ್ಣ ಹೋಳಾಗಿ ಕಟ್ ಮಾಡ್ಕೋಬೇಕು. ನೋಡ್ರಿ, ಕಟ್ ಮಾಡಿದ ಮಾವಿನಕಾಯಿ ಹೋಳನ್ನ ಇಲ್ಲಿ ಟ್ರೇ ಒಳಗೆ ಹಾಕ್ಕೊಂಡೀನಿ. ಹಂಗೆ ಉಪ್ಪಿನಕಾಯಿ ಹಾಕ್ಕೊಳಕ್ಕೆ ಒಂದು ಬೌಲ ತೊಗೊಂಡು ಇಟ್ಕೊಂಡೀನಿ ನಾನು ಇಲ್ಲಿ. ಈ ಬೌಲ್ ಒಳಗೆ ನೋಡ್ರಿ, ಇವೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಮಾವಿನಕಾಯಿ ಹೋಳೆಲ್ಲ ಈ ಬೌಲ್ ಒಳಗೆ ನಾ ಇವಾಗ ಹಾಕ್ಕೊಳಕತ್ತೀನಿ ರೀ. ನೋಡ್ರಿ, ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ಇದಕ್ಕೆ. ಅದಾದ್ಮ್ಯಾಗ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಟರ್ಮರಿಕ್ ಪೌಡ್ರ. ಅದಾದ ಬಳಿಕ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ. ಸಕ್ಕರೆ ನಿಮ್ಗೆ ಟೇಸ್ಟ್ ನೋಡಿ ನೀವು ಹಾಕ್ಕೋಬೋದು. ಅದಾದ್ಮ್ಯಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹಾಕ್ಕೊಳಕತ್ತೀನಿ. ಈಗ ನೋಡ್ರಿ, ಈ ರೀತಿ ನೀಟಂಗಿ ತಳಗಿನ ಮ್ಯಾಲ ಮ್ಯಾಲಿನ ತೆಳಗೆ ಈ ರೀತಿ ಇದ್ರನ್ನ ಜಲ್ಸ್ಕೋಬೇಕು, ಅಂದ್ರೆ ಮೇಲೆ ಕೆಳಗೆ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸಕ್ಕರೆ, ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ನೀಟಂಗಿ ಬ್ಲೆಂಡಾಗಿ ಮಿಕ್ಸ್ ಆಕತಿ. ನೋಡ್ರಿ, ಈಗ ಉಪ್ಪಿನಕಾಯಿ ರೆಡಿ ಅದು. ನೀವು ಊಟಕ್ಕೆ ಕೂತ್ರೆ ಉಪ್ಪಿನಕಾಯಿನ ನಿಮಗೆ ಸಾಲಂಗಿಲ್ಲ, ಅಷ್ಟು ಟೇಸ್ಟಾಗಿ ಬಂದಿರ್ತಾವೆ. ಇದು 1-2 ನಿಮಿಷ ಇಡ್ಬೇಕ್ರಿ, ಅಂದ್ರೆ ಉಪ್ಪು ಮತ್ತು ಸಕ್ಕರೆ ಎಲ್ಲ ಅದ್ರೊಳಗೆ ಕರಗಿ ಟೇಸ್ಟ್ ಚಲೋ ಬರ್ತಾವೆ. ಉಪ್ಪಿನಕಾಯಿ ಹೆಂಗಿಂದು ಅಂಥೇಳಿ ಕಮೆಂಟ್ ಮಾಡಿರಿ.